Sathyapriya K G L six two one ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ನನ್ನ ಒಂದು ಚಾನೆಲ್ಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ನನ್ನ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅಮೃತವಾಣಿ ಭಾಗ ಐದು. ಈಗಾಗಲೇ ನಾನು ಅಮೃತವಾಣಿ ಭಾಗ ನಾಲ್ಕರಲ್ಲಿ ನವಗ್ರಹಗಳ ಕುರಿತು ವಿಶೇಷಗಳನ್ನು ತಿಳಿಸಿರುತ್ತೇನೆ. ಅದು ರವಿ, ಚಂದ್ರ, ಮಂಗಳ, ಬುಧ ಗ್ರಹಗಳ ವಿಶೇಷತೆಯನ್ನು ನಾನು ತಿಳಿಸಿರುತ್ತೇನೆ. ಅದನ್ನೇ ಮುಂದುವರಿಸುತ್ತಾ ಈಗ ಅಮೃತವಾಣಿ ಭಾಗ ಐದು ಐದರಲ್ಲಿ ಗುರುಗ್ರಹ, ಶುಕ್ರಗ್ರಹ, ಶನಿಗ್ರಹ ಹಾಗೂ ರಾಹುಕೇತು ಗ್ರಹಗಳ ವಿಶೇಷತೆಯನ್ನು, ಅವರ ಗುಣ ಏನು, ಆ ಒಂದು ಸಂಖ್ಯೆಯಲ್ಲಿ ಹುಟ್ಟಿರುವವರ ಒಂದು ಸ್ವಭಾವ ಏನು ತಿಳಿದುಕೊಳ್ಳೋಣ ಬನ್ನಿ. ಗುರುಗ್ರಹ ಗ್ರಹಗಳಲ್ಲೇ ಇದು ಅತಿ ಉತ್ತಮವಾದ ಹಾಗೂ ಎಲ್ಲರನ್ನೂ ಒಳ್ಳೆಯದನ್ನು ಮಾಡುವ ಹಾಗೂ ಅತಿ ದೊಡ್ಡ ಗ್ರಹವೂ ಆದ ಗುರುಗ್ರಹ. ಈ ಗುರುಗ್ರಹದ ಸಂಖ್ಯೆ ಮೂರು. ಈ ಸಂಖ್ಯೆಯಲ್ಲಿ ಹುಟ್ಟಿರುವರೆಲ್ಲರೂ ಅತಿ ವಿದ್ಯಾವಂತರು ಹಾಗೂ ಶ್ರೀಮಂತರು ಹಾಗೂ ಒಳ್ಳೆಯ ಗುಣವುಳ್ಳವರು ಆಗಿರುತ್ತಾರೆ ಹಾಗೂ ಶ್ರೀಮಂತರು ಸಹ ಆಗಿರುತ್ತಾರೆ. ಈ ಗುರುಗ್ರಹದ ಕೆಲವು ಗುಣವಿಶೇಷಗಳೇನು ತಿಳಿದುಕೊಳ್ಳೋಣ ಬನ್ನಿ. ಅಲ್ಲಿ ಹೆಚ್ಚಾಗಿ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿರುವವರು ಧನಸ್ಸು ಮತ್ತು ಮೀನರಾಶಿಯ ಅಧಿಪತಿಯಾಗಿರ್ತಾರೆ. ಮೀನದಲ್ಲಿ ಆಕಾಶ ತತ್ವ ಹಾಗೂ ಧನಸ್ಸಿನಲ್ಲಿ ಅಗ್ನಿತತ್ವ ಇರುತ್ತೆ. ಇಲ್ಲಿ ಧನಸ್ಸಿನ ಅಗ್ನಿಗೆ ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ. ಇದು ಒಂದು ದೊಡ್ಡ ಅಗ್ನಿ. ಗ್ರಹದಲ್ಲೇ ಈ ಗುರುಗ್ರಹವು ತುಂಬ ದೊಡ್ಡ ಗ್ರಹ. ಅಂತೆಯೇ ಮನುಷ್ಯರು ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿರುವವರು ಗುಂಡು ಗುಂಡಾಗಿ ದಪ್ಪವಾಗಿ ಇರುತ್ತಾರೆ. ಒಳ್ಳೆಯ ವಿದ್ಯಾವಂತರು ಸಹ ಆಗಿರುತ್ತಾರೆ. ಬಹಳ ತೇಜಸ್ವಿಗಳು ಆಗಿರುತ್ತಾರೆ. ಧರ್ಮ ಪ್ರಚಾರಕರು ಹಾಗೂ ಧರ್ಮ ಬೋಧಕರು ಆಗಿರುತ್ತಾರೆ. ಆದ್ದರಿಂದ ಇವರುಗಳಲ್ಲಿ ಧರ್ಮಗುರುಗಳೇ ಜಾಸ್ತಿ ಇರುವ ಧರ್ಮಗುರುಗಳು, ವಿದ್ಯಾವಂತರು ಎಲ್ಲರೂ ಈ ಗುರುಗ್ರಹ ಸಂಖ್ಯೆ ಮೂರರಲ್ಲಿಯೇ ಹುಟ್ಟಿರುತ್ತಾರೆ. ಉಪಾಧ್ಯಾಯ ವೃತ್ತಿಯಲ್ಲಿ ಇವರು ಜಾಸ್ತಿ ಕಾಣಿಸಿಕೊಳ್ಳುತ್ತಾರೆ. ಇವರುಗಳ ಧರ್ಮಛತ್ರಗಳನ್ನು ಕಟ್ಟುವರು. ಜನಸೇವೆಯೇ ಜಾಸ್ತಿ. ಇವರು ಸಮಾಜ ಸೇವೆ, ಸಮಾಜ ಕಲ್ಯಾಣ ಜಾಸ್ತಿ ಮಾಡುತ್ತಾರೆ. ಇವರು ಇರುವುದೇ ಲೋಕ ಕಲ್ಯಾಣ ಹಾಗೂ ಸಮಾಜ ಕಲ್ಯಾಣಕ್ಕಾಗಿ. ಬಡವರಿಗಾಗಿ ಜನರಿಗೆ ಆಶ್ರಯಗಳನ್ನು ಕಟ್ಟಿಸಿಕೊಡುತ್ತಾರೆ. ಬೇರೆಯವರ ತಪ್ಪನ್ನು ತಿದ್ದಿಹಂತವರು. ಇವರು ಬುದ್ಧಿ ಕುಂಭರಾಶಿಯವರಿಗೂ ಉಂಟು. ಪ್ರಪಂಚಕ್ಕೆ ಕಾನೂನನ್ನು ಬದಲಾವಣೆ ಮಾಡುವರು. ಬಾಬಾ ಸಾಹೇಬರ ಅಂಬೇಡ್ಕರು ಸಹ ಈ ಗುರುಗ್ರಹ ಸಂಖ್ಯೆ ಮೂರರಲ್ಲೇ ಹುಟ್ಟಿರುವರು. ಅತಿ ಒಳ್ಳೆಯ ಜನರು, ಬುದ್ಧಿವಂತರು ಈ ಗುರುಗ್ರಹದಲ್ಲಿ ಸಂಖ್ಯೆ ಮೂರರಲ್ಲಿ ಹುಟ್ಟಿರುತ್ತಾರೆ. ಜ್ಯೋತಿಷ್ಯಗಾರರಿಗೆ ಗುರುವಿನ ಅನುಗ್ರಹದಲ್ಲಿ ಬಹಳ ಒಳ್ಳೆಯದು. ಪುರೋಹಿತರ ಕೆಲಸವನ್ನು ಮಾಡುವವರು ಇವರೇ ಜಾಸ್ತಿ. ಇವರು ಹಣಕಾಸು ಸಂಸ್ಥೆಯಾದ ರಿಸರ್ವ್ ಬ್ಯಾಂಕು, ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಜಾಸ್ತಿ ಕಾಣಸಿಗುತ್ತಾರೆ. ಬುಧಗ್ರಹ ಹಣಕಾಸಿನ ವ್ಯವಹಾರವನ್ನು ಮಾಡುತ್ತಾರೆ. ಆದರೆ ಇವರುಗಳು ಈ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಅಂದರೆ ಬ್ಯಾಂಕಿಂಗ್ ಕೆಲಸದಲ್ಲಿ ಇವರು ಹೆಚ್ಚಾಗಿ ತೊಡಗಿಕೊಳ್ಳುತ್ತಾರೆ. ಹಾಗೂ ಇವರಿಗೆ ಹಳದಿ ಬಣ್ಣ ಹೆಚ್ಚು ಇಷ್ಟ. ಹೌದು, ಗುರುಗ್ರಹ ಅಂದರೆ ಹಳದಿ ಬಣ್ಣ. ಈ ಹಳದಿ ಬಣ್ಣ ಹೆಚ್ಚಾಗಿ ಉಪಯೋಗಿಸುತ್ತಾರೆ. ಸಂಖ್ಯೆ ಮೂರು ಇರೋರು. ಇವರು ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡುವುದು ಜಾಸ್ತಿ. ಅಂದರೆ ಇವರಿಗೆ ಕೋಪ ಬಂದರೆ ತಡೆಯಲು ಸಾಧ್ಯವೇ ಆಗುವುದಿಲ್ಲ. ಇವರ ಪ್ರೀತಿಯ ರತ್ನ ಪುಷ್ಪರಾಗ. ಇವರುಗಳು ತುಂಬ ಲಕ್ಷಣವಂತರು, ನೋಡಲು ಸುಂದರವಾಗಿರುತ್ತಾರೆ, ಒಳ್ಳೆಯ ಶೇಪಿನಲ್ಲಿ ಇರುತ್ತಾರೆ. ಆದರೆ ಹೊಟ್ಟೆ ಮುಂದೆ ಬಂದಿರುತ್ತೆ. ಇವರ ಒಂದು ಸಂಖ್ಯೆ ಮೂರು. ಕಾರಕತ್ವ ಪುತ್ರ. ಉಚ್ಚರಾಶಿ ಕಟಕ, ನೀಚರಾಶಿ ಮಕರ. ದಶವರ್ಷ ಹದಿನಾರು ವರ್ಷಗಳು. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಲು ಗುರುಗ್ರಹ ಒಂದು ವರ್ಷ ತೆಗೆದುಕೊಳ್ಳುತ್ತೆ. ದಿಕ್ಕು ಈಶಾನ್ಯ, ಧಾನ್ಯ ಕಡಲೆ, ಅಂಗಾಂಗ ಕಿವಿ, ಕಾರಕ ಕಫೆ, ದೃಷ್ಟಿ ಐದು ಏಳು ಒಂಬತ್ತು. ಮಿತ್ರಗ್ರಹಗಳು ಸೂರ್ಯ, ಚಂದ್ರ ಮತ್ತು ಕುಜ. ಶತ್ರುಗ್ರಹಗಳು ಶುಕ್ರ ಮತ್ತು ಬುಧ. ಸಮಗ್ರಹ ಶನಿ. ಹೀಗೆ ಗುರುಗ್ರಹ ಇಲ್ಲವರು ಒಳ್ಳೆ ಬುದ್ಧಿವಂತರು, ನೀವು ಒಳ್ಳೆಯ ಸಮಾಜ ಸೇವೆ ಮಾಡುವವರು ಆಗಿರುತ್ತಾರೆ. ಒಳ್ಳೆಯ ಬುದ್ಧಿವಂತರು, ಒಳ್ಳೆಯ ಶ್ರೀಮಂತರು ಆಗಿರುತ್ತಾರೆ. ಗುರುಗ್ರಹ ಸಂಖ್ಯೆ ಮೂರರಲ್ಲಿ ಜನಿಸಿದರು. ಬನ್ನಿ, ಇನ್ನು ಮುಂದೆ ಶುಕ್ರಗ್ರಹದ ಬಗ್ಗೆ ತಿಳಿದು. ಶುಕ್ರಗ್ರಹ ಒಳ್ಳೆಯ ಶ್ರೀಮಂತ ಗ್ರಹ. ಹೌದು, ಯಾರಾದರಿಗೆ ಒಳ್ಳೆಯ ಒಂದು ಶ್ರೀಮಂತ ಬಂದರೆ ನಿನಗೆ ಒಳ್ಳೆಯ ಶುಕ್ರಗ್ರಹ ಬಂದಿದೆ, ಶುಕ್ರ ರಾಶಿ ನಿನಗೆ ಒಲಿದಿದ್ದಾರೆ ಎಂದು ಹೇಳುತ್ತಾರಲ್ಲವೇ? ಹೌದು, ಶುಕ್ರ ರಾಶಿಯ ಬಗ್ಗೆ, ಶುಕ್ರಗ್ರಹದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶುಕ್ರ ವೃಷಭ ಮತ್ತು ತುಲದ ಅಧಿಪತಿ. ವೃಷಭದಲ್ಲಿ ಪೃಥ್ವಿ ತತ್ವದಲ್ಲಿದ್ದರೆ ತುಲಾ ವಾಯು ತತ್ವದಲ್ಲಿ ಇರುವನು. ತುಲಾ ಶುಕ್ರನ ಬಹಳ ಧನಾತ್ಮಕನಾಗಿರುತ್ತಾನೆ. ಕಾರಣ ಅದು ಪುರುಷ ರಾಶಿ. ಹೌದು, ಶುಕ್ರ ಪುರುಷ ರಾಶಿ. ಅದಕ್ಕೆ ತುಲಾ ಶುಕ್ರನಿಗೆ ಪ್ರಾಧಾನ್ಯ ಜಾಸ್ತಿ. ಅದೇ ವೃಷಭದಲ್ಲಿ ಋಣಾತ್ಮಕನಾದ್ದರಿಂದ ಶಕ್ತಿಹೀನ. ಶುಕ್ರನು ಚಂದ್ರನಂತೆ ಸ್ತ್ರೀಗ್ರಹ. ಅಂದರೆ ಶುಕ್ರ ರಾಶಿ ಇರುವರು ಅಂದರೆ ವೀನಸ್ ತುಂಬ ಸುಂದರವಾಗಿ ನೋಡಲು ತುಂಬ ಚೆನ್ನಾಗಿ ಕಾಣುತ್ತಾರೆ. ಚಂದ್ರನಂತೆಯೇ ಸೌಂದರ್ಯವನ್ನು ಸಹ ಹೊಂದಿರುತ್ತಾರೆ. ಒಳ್ಳೆಯ ಜ್ಯೋತಿಷ್ಯಕಾರರು, ಜ್ಯೋತಿಷ್ಯದಲ್ಲಿ ಪರಿಣಿತರು. ಇವರಿಗೂ ಒಳ್ಳೆಯ ಒಂದು ಸ್ಟ್ಯಾಂಡರ್ಡ್ ಅಂದರೆ ಉತ್ತಮವಾದ ಒಂದು ಜೀವನ ಇವರು ನಡೆಸುತ್ತಾರೆ. ಇದೊಂದು ಶ್ರೀಮಂತ ಗ್ರಹ. ಯಾರನ್ನು ಅತಿಯಾಗಿ ನಂಬಲ್ಲ ಹಾಗೂ ಹತ್ತಿರಕ್ಕೆ ಸೇರಿಸಲ್ಲ. ಸದಾ ಸಂಶಯವನ್ನು ಪಡೆಯುವರು ಈ ಗುರುಗ್ರಹದವರು. ಇವರು ಜನರನ್ನು ಜಾಸ್ತಿ ಸ್ನೇಹಿತರಾಗಿ ಮಾಡಿಕೊಳ್ಳಲ್ಲ. ಇವರದ್ದು ಯಾವಾಗಲೂ ಒನ್ ವೇ. ತಮ್ಮ ಕುದುರೆಗೆ ಮೂರೇ ಕಾಲು ಎನ್ನುವರು. ಹೌದು, ಇವರು ನಾನು ಹೇಳಿದ್ದೇ ಸರಿ ಎನ್ನುವುದು ಈ ಶುಕ್ರಗ್ರಹದವರು. ಹಾಗೂ ಇವರು ಯಾರಿಗೂ ಹೆಚ್ಚಿಗೆ ಸ್ನೇಹವನ್ನು ಮಾಡುವುದಿಲ್ಲ. ಯಾರೋ ಒಂದು ಎರಡು ಮೂರು ಜನ ಇವರು ತುಂಬ ಆಪ್ತರಾಗಿದ್ದರೆ ಮಾತ್ರ ಇವರು ಸ್ನೇಹವನ್ನು ಮಾಡಿಕೊಳ್ಳುತ್ತಾರೆ. ಕಾರಣ ಶುಕ್ರಾಚಾರ್ಯರಿಗೆ ಒಂದೇ ಕಣ್ಣು, ತಮ್ಮ ಕುದುರೆಗೆ ಮೂರೇ ಕಾಲು ಎನ್ನುವರು. ಇವರುಗಳು ಹೇಳಿದ್ದೇ ಸರಿ ಎನ್ನುವುದೇ ಇವರ ಒಂದು ಸ್ವಭಾವ. ಲಗ್ನದಲ್ಲಿ ಶುಕ್ರ ಇದ್ದಲ್ಲಿ ಅವರು ನೂರಕ್ಕೆ ನೂರು ಕೆಟ್ಟವರಾಗುತ್ತಾರೆ. ಶ್ರೀಮಂತ ವಸ್ತುಗಳ ಸಂಗ್ರಹವನ್ನು ಮಾಡುತ್ತಾರೆ. ಮನೆಯನ್ನು ಅಲಂಕಾರ ಮಾಡುವ ಗ್ರಹ. ಸುಗಂಧ ವಸ್ತುಗಳ ಸಂಗ್ರಹವನ್ನು ಮಾಡುವರು. ಇವರದ್ದು ಅದ್ಧೂರಿತನ, ಆಡಂಬರತನ ಜಾಸ್ತಿ. ಅಂದರೆ ಇವರು ಒಳಗೆ ಏನೇ ಇಲ್ಲ ಇಲ್ಲದಿದ್ದರೂ ಸಹ ಆಡಂಬರತನ ತೋರಿಸಿಕೊಳ್ಳುವುದು ಜಾಸ್ತಿ. ಐಷಾರಾಮಿ ಜೀವನ ಇವರಿಗೆ ತುಂಬ ಇಷ್ಟ. ಇವರಲ್ಲಿ ದೊಡ್ಡ ಗಾಡಿ ಇರಬೇಕು. ಇವರು ಎಲ್ಲವನ್ನೂ ಸಹ ಇವರು ಅತಿ ಹೆಚ್ಚಾಗಿ ಅವರು ಶ್ರೀಮಂತಿಕೆಯಿಂದ ಇರಬೇಕೆಂದು ಆಸೆ ಪಡುತ್ತಾರೆ. ಇವರುಗಳು ಒಳ್ಳೆಯ ನ್ಯಾಯವಂತರೂ ಸಹ ಹೌದು. ಬಹಳ ಒಳ್ಳೆಯ ಹೊಂದಾಣಿಕೆಯನ್ನು ಮಾಡುವರು. ಇವರುಗಳು ಭಾವನಾತ್ಮಕ ಜೀವಿಗಳು. ಇವರು ಕೂಡ ಶುಕ್ರಾಚಾರ್ಯನಂತೆ ಯಾರೊಂದಿಗೂ ಸೇರಲ್ಲ, ಒಂಟಿ ಜೀವಿಗಳು. ವೈದ್ಯಕೀಯ ವೃತ್ತಿಯನ್ನು ಮಾಡುವರು, ಒಳ್ಳೆ ಪ್ರಾಧ್ಯಾಪಕ ವೃತ್ತಿಯನ್ನು ಮಾಡುವರು. ಶೃಂಗಾರ ವಿದ್ಯೆಗಳಲ್ಲಿ ಪ್ರವೀಣರು, ನವರಸ ವಿದ್ಯೆಗಳಲ್ಲಿ ಪರಿಣಿತರು. ಅರವತ್ನಾಲ್ಕು ಕಲೆಗಳ ರಾಜ ಇವರು. ಶುಕ್ರನು ಒಳ್ಳೆಯದಿದ್ದರೆ ಮನೆಯಲ್ಲಿ ಘಮ್ ಅನ್ನುವ ಸುಗಂಧ ಪರಿಮಳ ಬರುತ್ತೆ. ಅದೇ ಬುಧನು ಒಳ್ಳೆಯದಿದ್ದಲ್ಲಿ ಮನೆ ತುಂಬ ಪೇಪರು ಗಲೀಜು ಇರುತ್ತೆ. ಅದೇ ಸೂರ್ಯನು ಸ್ಟ್ರಾಂಗ್ ಇದ್ದಲ್ಲಿ ಕೆಲಸಗಾರರು ಹೋಗಿ ಬಾಗಿಲನ್ನು ತೆಗೆಯುತ್ತಾರೆ. ಅದೇ ಚಂದ್ರನು ಸ್ಟ್ರಾಂಗ್ ಇದ್ದಲ್ಲಿ ಮನೆ ಒಡತಿ ಬಾಗಿಲನ್ನು ತೆಗೆಯುತ್ತಾರೆ. ಇದು ನೋಡಿ ಎಂತಹ ಸ್ವಭಾವ ಇದೆ. ಈ ಶುಕ್ರ ಗ್ರಹ ಇರುವವರು ಹೆಚ್ಚು ಬುದ್ಧಿವಂತರು, ಯಾರೊಂದಿಗೂ ಹೆಚ್ಚು ಸೇರಿಸುವುದಿಲ್ಲ. ಹಾಗೂ ಇವರು ಮನೆಯನ್ನು ಸಹ ಚೆನ್ನಾಗಿ ಇಟ್ಟುಕೊಳ್ಳುತ್ತಾರೆ. ಕೆಟ್ಟ ಗುಣಗಳು, ಅದೇ ಶುಕ್ರನಲ್ಲಿ ಕೆಟ್ಟ ಗುಣವಿದ್ದಲ್ಲಿ ಹೊಟ್ಟೆಕಿಚ್ಚು ಜಾಸ್ತಿ, ಜನರ ಜೊತೆಗೆ ಸೇರುವುದಿಲ್ಲ. ತನಗಿಂತ ಹೆಚ್ಚಿಗೆ ವಿದ್ಯೆ ಇತ್ತೆಂದರೆ ಹೊಟ್ಟೆ ಕಿಚ್ಚು ಜಾಸ್ತಿ ಬರುತ್ತೆ. ಒಂಟಿ ಜೀವಿಗಳು. ಇದಕ್ಕೆ ಕಾರಣ ಶುಕ್ರಾಚಾರ್ಯರು ಯಾರೊಂದಿಗೂ ಸೇರೋಲ್ಲ. ಇದಕ್ಕೆ ಮತ್ತೊಂದು ಕಾರಣ ತನ್ನ ತನಗೆ ಎಲ್ಲ ಅರವತ್ನಾಲ್ಕು ಕಲೆಗಳು ಗೊತ್ತು ಎನ್ನುವ ಅಹಂ ಜಾಸ್ತಿ. ಆದರೆ ಇವರುಗಳು ಅತಿ ಉತ್ತಮ ರೀತಿಯಿಂದ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವರು. ಇವರ ವಜ್ರ, ರತ್ನ, ಪ್ಲಾಟಿನಂ, ಸಿಲ್ವರ್, ಬಿಳಿ ಬಣ್ಣ ಇವರ ಫೇವರೆಟ್. ಒಳ್ಳೆ ಸುಂದರವಾದ ಕೋಮಲ ಶರೀರ, ನೋಡಲು ಸುಂದರವಾಗಿರುತ್ತಾರೆ. ಇವರ ಸಂಖ್ಯೆ ಆರು. ಕಾರತತ್ವ ಕಳತ್ರ, ನೀಚರಾಶಿ ಕನ್ಯಾ, ದಶವರ್ಷ ಇಪ್ಪತ್ತು, ಮೂಲ ತ್ರಿಕೋಣ ತುಲಾರಾಶಿ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಲು ಒಂದು ತಿಂಗಳು ಬೇಕಾಗುತ್ತೆ. ಧಾನ್ಯ ಅವರೇ, ಇಂದ್ರಿಯ ನಾಲಿಗೆ, ಕರ್ತಕ ಕಫ. ಮಿತ್ರಗ್ರಹಗಳು ಬುಧ ಶನಿ, ಶತ್ರುಗ್ರಹ ಸೂರ್ಯ ಮತ್ತು ಚಂದ್ರ, ಸಮಗ್ರಹ ಕುಜ ಮತ್ತು ಗುರು. ಅದು ನೋಡಿ, ಈ ಶುಕ್ರಗ್ರಹ ಹೆಚ್ಚು ಶ್ರೀಮಂತಿಕೆಯಿಂದ ಉಳ್ಳವರು ಇರುತ್ತಾರೆ. ನೋಡಲು ತುಂಬ ಸುಂದರವಾಗಿ ಇರುತ್ತಾರೆ. ಹಾಗೂ ಶ್ರೀಮಂತಿಕೆಯಿಂದ ಇವರು ಇರುವುದೇ ಇವರಿಗೆ ಅಭ್ಯಾಸ. ಆದ್ದರಿಂದ ಈ ಸಂಖ್ಯೆ ಆರು ಇರುವವರು ಅದೃಷ್ಟವಂತರೇ ಅಂತ ಹೇಳಬಹುದು. ಒಟ್ಟಿನಲ್ಲಿ ಈ ಸಂಖ್ಯೆ ಆರು ಅಂದರೆ ಇಪ್ಪತ್ನಾಲ್ಕು, ಅಂದರೆ ನಾಲ್ಕು ಮತ್ತು ಎರಡು ಸೇರಿಸಿದರೂ ಆರಾಗುತ್ತೆ ಅಲ್ಲವೇ? ಆದ್ದರಿಂದ ಈ ಒಂದು ಸಂಖ್ಯೆಯಲ್ಲಿ ಇರುವವರೆಲ್ಲರೂ ಒಳ್ಳೆ ಶ್ರೀಮಂತರು. ಇವರ ಜೀವನವು ಸುಖಮುಖವಾಗಿ ಶ್ರೀಮಂತಿಕೆಯಿಂದ ಕೂಡಿರುತ್ತೆ. ಶುಕ್ರಗ್ರಹ ವಿಶೇಷವಾಗಿ ಸುಂದರವಾಗಿ ಕಾಣುವ ವೀನಸ್, ವೀನಸ್ ಎಂದು ಹೇಳುತ್ತಾರಲ್ಲ, ಅದೇ ಶುಕ್ರಗ್ರಹ. ಬನ್ನಿ ಈಗ ಶನಿ, ಶನಿ ಮಹಾತ್ಮ ಆ ಒಂದು ಗ್ರಹದಲ್ಲಿ ಹುಟ್ಟಿರುವ ಸ್ವಭಾವವನ್ನು ತಿಳಿದುಕೊಳ್ಳೋಣ. ಶನಿ ಗ್ರಹ, ಶನಿಯ ಮಹಾತ್ಮ ತುಂಬ ಭಯಪಡುವ ಜಾಸ್ತಿ ಜನರು. ಆದರೆ ಶನಿ ಯಾರು ಇರುತ್ತಾರೋ ಅವರಿಗೆ ಒಳ್ಳೆಯದನ್ನೇ ಮಾಡುತ್ತಾನೆ. ಯಾರು ಹಿಂದೆ ಅವರು ಕೆಟ್ಟದ್ದನ್ನು ಮಾಡುತ್ತಾರೋ ಅವರಿಗೆ ಮಾತ್ರ ಬುದ್ಧಿ ಕಲಿಸುತ್ತಾನೆ ಶನಿ ಮಹಾತ್ಮ. ಆದ್ದರಿಂದ ಶನಿಗ್ರಹದ ಗುಣವಿಶೇಷ ಏನೆಂದು ತಿಳಿದುಕೊಳ್ಳೋಣ ಬನ್ನಿ. ಮಕರ ಮತ್ತು ಕುಂಭದ ಅಧಿಪತಿ ಶನಿದೇವ, ಪೃಥ್ವಿ ತತ್ವ ಹಾಗೂ ವಾಯು ತತ್ವದ ಅಧಿಪತಿ. ಇಲ್ಲಿ ಕುಂಭದ ಶನಿಗೆ ಬಹಳ ಮಹತ್ವ ಉಂಟು. ಅಂದರೆ ವಾಯು ತತ್ವದ ಶನಿ ದೇವನಿಗೆ, ಹಾಗೆಯೇ ಮಿಥುನದ ವಾಯು ತತ್ವದ ಬುಧನಿಗೆ ಮಹತ್ವ ಕೊಟ್ಟಿರುತ್ತಾರೆ. ಇವರುಗಳು ಬಡಕಲು ಶರೀರದವರು. ಅಂದರೆ ಶನಿ ಗ್ರಹ ಅಂದರೆ ಇದರಲ್ಲಿ ಶನಿ ಗ್ರಹದ ಸಂಖ್ಯೆ ಎಂಟು. ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿರೋರು ಹೆಚ್ಚಾಗಿ ಬಡಕಲಾಗಿ ಸಣ್ಣಿಗೆ ಉದ್ದವಾಗಿ ಇರುತ್ತಾರೆ ಹಾಗೂ ಶರೀರ ಕಪ್ಪು ಬಣ್ಣ, ರೋಗಗ್ರಸ್ತರಾಗಿ ಕಾಣುತ್ತಾರೆ. ಒಳ್ಳೆಯ ಶ್ರಮಜೀವಿಗಳು ಇವರುಗಳು, ತತ್ವಜ್ಞಾನಿಗಳು. ಅದು ಕುಂಭರಾಶಿಯವರು ತತ್ವಜ್ಞಾನಿಗಳು. ಇವರುಗಳೇ ಸಿದ್ಧಾಂತದ ಮೇಲೆ ನಂಬಿಕೆಯನ್ನು ಇಡುವರು. ಯಾರೂ ಮಾಡದ ಕೆಲಸವನ್ನು ಇವರು ಮಾಡುತ್ತಾರೆ. ಇವರು ತಾಂತ್ರಿಕ ವರ್ಗದಲ್ಲಿ ಕೆಲಸವನ್ನು ಮಾಡುವವರು ಆಗಿರುತ್ತಾರೆ. ಯಾವಾಗಲೂ ಮನೆಗೆ ಬರುತ್ತಾರೆಂದರೆ ಅವರುಗಳು ಶನಿ ತತ್ವದವರು. ಇವರುಗಳು ಒಳ್ಳೆಯ ಸಮಾಜ ಸೇವಕರು ಹಾಗೂ ಗುರು ತತ್ವದವರು. ಸಮಾಜ ಕಲ್ಯಾಣ ಇವರುಗಳು ಒಳ್ಳೆಯ ನ್ಯಾಯವಾದಿಗಳು. ಗೆಲ್ಲುವ ತನಕ ಹೋರಾಟವನ್ನು ಮಾಡುವಂತಹ ನಿಧಾನಿಗಳು. ಕಾರಣ ಶನಿಯ ಮಂದಗ್ರಹ, ತಾಳ್ಮೆ ಬಹಳ. ಅದೇ ಬುಧಗ್ರಹ ಪಟ್ಟನೆ ಹೋಗಿ ಕೆಲಸವನ್ನು ಮುಗಿಸಿಯೇ ಬಿಡುತ್ತಾರೆ. ಶನಿಯು ಮಂದಗ್ರಹ, ತಾಳ್ಮೆಯ ಗ್ರಹ. ಕೆಟ್ಟ ಶನಿ ಇದ್ದಲ್ಲಿ ಅವರು ಬಹಳ ಮೋಸಗಾರರು, ಕಳ್ಳತನ ಮಾಡುವವರು, ಕೆಟ್ಟ ಚಟಗಳಿಗೆ ಬಲಿಯಾಗುವವರು. ಇವರುಗಳು ಕೆಟ್ಟದ್ದನ್ನೇ ಮಾಡಲು ಒಳ್ಳೆಯ ತಾಳ್ಮೆ ಇರುತ್ತದೆ. ಟೆಕ್ನಾಲಜಿಯನ್ನು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸುತ್ತಾರೆ ಹಾಗೂ ಸಂಶೋಧನೆಯನ್ನು ಮಾಡುವವರು ಆಗಿರುತ್ತಾರೆ. ಬಡಕಲು ಶರೀರವಾದರೂ ಒಳ್ಳೆಯ ಬಲವಿರುವಂತಹ ಮೂಳೆಗಳನ್ನು ಹೊಂದಿರುತ್ತಾರೆ. ಆದರೆ ಅದೇ ಮೂಳೆಯಲ್ಲಿ ಶಕ್ತಿಹೀನತೆಯನ್ನು ಸಹ ಕಾಣಬಹುದು. ಇವರಿಗೆ ಮೊಣಕಾಲಿನ ನೋವು ಕಾಣಿಸಿಕೊಳ್ಳುತ್ತದೆ. ಹೊಟ್ಟೆ ಸಂಬಂಧಿತ ತೊಂದರೆಗಳು ಸರ್ವೇ ಸಾಮಾನ್ಯ. ಜನಸಂಘಟನೆಯನ್ನು ಮಾಡುವರು, ಅದೇ ಮುಷ್ಕರವನ್ನು ಮಾಡುವರು. ಇವರು ಕೊಳಕು ವಸ್ತ್ರವನ್ನು ಧರಿಸುವರು, ಕೊಳಕು ಮನೆಯಲ್ಲಿ ನೆಲೆಸುವರು. ಯಾರಿಗೆ ಶನಿ ಪ್ರಬಲವಾಗಿದ್ದಾನೋ ಅವರು ಕಲ್ಲಿನ ಇಟ್ಟಿಗೆಯ ಮನೆಯನ್ನು ಕಟ್ಟುವರು. ಅದೇ ಕೆಟ್ಟ ಶನಿ ಇದ್ದಲ್ಲಿ ಹಂಚಿನ ಮನೆಯನ್ನು ತಂಗುವರು. ಬಾ ಕಬ್ಬಿಣ ಇವರ ಲೋಹ. ಸಂಖ್ಯೆ ಎಂಟು, ಕಾರತತ್ವ ಆಯುಷ್ಯು. ಉಚ್ಚರಾಶಿ ತುಲ, ನೀಚರಾಶಿ ಮೇಷ. ಅಂಗಾಂಗ ಸ್ನಾಯು, ಇಂದ್ರಿಯ ಚರ್ಮ, ಧಾನ್ಯ ಎಳ್ಳು, ಕಾರಕ ವಾತ. ಮಿತ್ರಗ್ರಹಗಳು ಶುಕ್ರ ಮತ್ತು ಬುಧ. ಶತ್ರುಗ್ರಹ ಸೂರ್ಯ ಮತ್ತು ಕುಜ. ದಶವರ್ಷ ಹತ್ತೊಂಬತ್ತು. ಸಮಗ್ರಹ ಚಂದ್ರ ಮತ್ತು ಗುರು. ಹೀಗೆ ಶನಿಗ್ರಹ ಇಲ್ಲುವರು ಒಳ್ಳೆಯವರು ಇರುತ್ತಾರೆ, ಕೆಟ್ಟವರು ಇರುತ್ತಾರೆ. ಯಾರು ಇದನ್ನು ಮಾಡ್ತಾರೋ ಅವರಿಗೆ ಕೆಟ್ಟದ್ದನ್ನೇ ಮಾಡುತ್ತಾನೆ ಶನಿಗ್ರಹ. ಆ ಯಾರು ಒಳ್ಳೆಯವರು ಇರುತ್ತಾರೋ ಅವರಿಗೆ ಒಳ್ಳೆಯದನ್ನೇ ಮಾಡುತ್ತಾರೆ ಶನಿಗ್ರಹ. ಹಾಗೂ ರಾಹುಗ್ರಹ, ರಾಹುಗ್ರಹವು ಸಹ ಶನಿಯ ಗುಣಗಳನ್ನೇ ಅಳವಡಿಸಿಕೊಂಡು ಶನಿಯಷ್ಟೇ ಪ್ರಭಾವವನ್ನು ಹೊಂದಿರುತ್ತಾನೆ. ಹಾಗೂ ಇದು ದಶವರ್ಷ ಹದಿನೆಂಟು ವರ್ಷಗಳಿಗೆ ಒಮ್ಮೆ ಬರುವುದೇ ಈ ರಾಹುಗ.
ಬನ್ನಿ. ಕುಜ ಅಂದರೆ ಮಂಗಳ ಗ್ರಹದಷ್ಟೇ ಪ್ರಭಾವ ಹೊಂದಿರುವ ಗ್ರಹ. ಕುಜನ ತತ್ವವನ್ನು ಹೊಂದಿರುವ ಗ್ರಹ ಕೇತು. ದಶವರ್ಷ ಏಳು ವರ್ಷಗಳು. ರಾಹು ಗ್ರಹವು ಶನಿ ತತ್ವದ ಮೇಲೆಯೇ ನಿರ್ಧರಿಸಿದೆ. ಅಂದರೆ ರಾಹುವಿನ ತತ್ವಗಳೆಲ್ಲ ಶನಿಯ ತತ್ವದ್ದು. ಅದೇ ಕೇತು ಗ್ರಹವು ಕುಜಗ್ರಹದ ಮೇಲೆ ನಿರ್ಧರಿಸಿದೆ. ಕೇತುವಿನ ತತ್ವಗಳೆಲ್ಲ ಕುಜನ ತತ್ವದ್ದೇ. ಈಗಾಗಲೇ ನಾವು ಹೇಳಿರುವಂತೆ ಈ ಮಂಗಳ ಗ್ರಹದ ಏನು ಗುಣ ಸ್ವಭಾವವಿರುತ್ತೋ ಅದು ಎಲ್ಲವೂ ಕೇತುಗೆ ಇರುತ್ತದೆ. ಅದೇ ಶನಿ ಗ್ರಹಕ್ಕೆ ಇರುವ ಎಲ್ಲ ಗುಣತತ್ವಗಳು ರಾಹು ಗ್ರಹಕ್ಕೆ ಇರುತ್ತದೆ. ಆದ್ದರಿಂದ ಈ ರಾಹು ಕೇತುಗಳು ಒಳ್ಳೆಯದನ್ನು ಮಾಡುತ್ತೆ, ಕೆಟ್ಟದನ್ನು ಮಾಡುತ್ತಾರೆ. ಅಂತಹ ಗ್ರಹಗಳೇ ಈ ರಾಹು ಕೇತು. ರಾಹು ಕೇತು ಬಂದರೆ ಹೆದರುವ ಪ್ರಶ್ನೆ ಇಲ್ಲ. ಆದರೆ ಕೆಲವೊಮ್ಮೆ ನಾವು ಕೆಟ್ಟದನ್ನು ಮಾಡಿದರೆ ಅದು ಕೆಟ್ಟದನ್ನೇ ಮಾಡುತ್ತಾರೆ. ಆದ್ದರಿಂದ ನಾವು ಯಾರಿಗೂ ನಮ್ಮ ಜೀವಮಾನದಲ್ಲಿ ಹೆಚ್ಚಿಗೆ ತೊಂದರೆಯನ್ನು ಕೊಡಬಾರದು. ತೊಂದರೆ ಕೊಟ್ಟರೆ ಮುಂದೆ ನಮಗೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಈ ನವಗ್ರಹಗಳು ಅಷ್ಟೇ. ಈ ನವಗ್ರಹಗಳು ಎಲ್ಲ ಗ್ರಹಗಳು ಒಳ್ಳೆಯವರೇ. ಆದರೆ ನಾವು ಒಳ್ಳೆಯ ರೀತಿ ಇದ್ದಾಗ, ನಾವು ಚೆನ್ನಾಗಿದ್ದಾಗ, ನಾವು ಬಡವರಿಗೆ ಏನು ಸಹಾಯ ಮಾಡದೆ ಯಾವರಿಗೆ ತೊಂದರೆಯನ್ನು ಕೊಡುತ್ತಾ ಇದ್ದರೆ ಮುಂದೊಂದು ದಿನ ನಾವು ಸಮಯವಿದ್ದಾಗ, ಅಂದರೆ ಜಯವಿರುವವರೆಗೂ ಭಯವಿಲ್ಲ ಅಂತ ಹೇಳುತ್ತಾರೆ. ಅಂದರೆ ನಾವು ನಮ್ಮ ಅದೃಷ್ಟ ಚೆನ್ನಾಗಿರುವಾಗ ನಾವು ಎಲ್ಲರಿಗೂ ಚೆನ್ನಾಗಿ ನೋಡಿಕೊಳ್ಳಬೇಕು. ಅದನ್ನು ಬಿಟ್ಟು ಅವರಿಗೆಲ್ಲ ಕಷ್ಟಪಡುತ್ತಾ ಅವರು ದುರಹಂಕಾರದನ್ನು ಇದ್ದರೆ ಮುಂದೊಂದು ದಿನ ಅದರ ಪ್ರತಿಫಲ ಪಡೆಯಲೇಬೇಕಾಗುತ್ತೆ. ಆದ್ದರಿಂದ ನವಗ್ರಹಗಳಿಗೆ ನಾವು ಪೂಜೆ ಮಾಡಬೇಕು ಹಾಗೂ ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಒಳ್ಳೆಯದನ್ನು ಮಾಡಿದರೆ ನಮಗೆ ಮುಂದೊಂದು ದಿನ ಒಳ್ಳೆಯದೇ ಆಗುತ್ತೆ. ಅದೇ ಈ ನವಗ್ರಹಗಳ ಒಂದು ದೊಡ್ಡ ಒಂದು ಗುಣ. ಆದ್ದರಿಂದ ನಾವು ನಮ್ಮ ಜೀವನದಲ್ಲಿ ಯಾರಿಗೂ ಕೆಟ್ಟದ್ದು ಮಾಡದೆ ಒಳ್ಳೆಯದನ್ನೇ ಮಾಡಿ ಮುಂದೊಂದು ದಿನ ಒಳ್ಳೆಯದೇ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ನವಗ್ರಹಗಳ ಗುಣವಿಶೇಷಗಳು. ಈ ಸಂಖ್ಯೆಯಲ್ಲಿ ಕೆಲವರು ಹುಟ್ಟಿರೋ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಹೀಗೆ ಹುಟ್ಟಿರುವ ಎಲ್ಲ ಒಂದು ಗ್ರಹಗಳಿಗೆ ಅದರೇ ಅದರದೇ ಆದ ಗುಣತತ್ವಗಳು, ಗುಣವಿಶೇಷಗಳು ಇರುತ್ತವೆ. ಇಂತಹ ಗುಣಗಳನ್ನು ನಾವು ಮೊದಲೇ ತಿಳಿದುಕೊಂಡರೆ ಅವರೊಂದಿಗೆ ಯಾರೊಂದಿಗೆ ನಾವು ಸ್ನೇಹ ಮಾಡಬೇಕು, ಯಾರಿಂದ ನಾವು ದೂರ ಇರಬೇಕು ಎಂದು ತಿಳಿದುಕೊಳ್ಳಬಹುದು ಅಲ್ಲವೇ? ಆದ್ದರಿಂದ ಇಂತಹ ಒಂದು ವಿಡಿಯೋಗಳನ್ನು ನಾನು ಹಾಕುತ್ತಲೇ ಇರುತ್ತೇನೆ. ತಾವು ದಯಮಾಡಿ ನನ್ನ Sathyapriya K G L six two one ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆಂಟರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಎಲ್ಲರಿಗೂ ನನ್ನ ನಮಸ್ಕಾರ.